ದಾವಣಗೆರೆ ಜಿಲ್ಲೆಯ ಜೈನ್ ಮಹಾವಿದ್ಯಾಲಯದಲ್ಲಿಂದು ನನ್ನ ಮೊದಲ ಮತ ದೇಶದ ಅಭ್ಯುದಯಕ್ಕಾಗಿ ಎಂಬ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾಲೇಜಿನ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿಗಳು ಮತದಾನದ ಜಾಗೃತಿಯ ಘೋಷಣೆಯ ಮೂಲಕ ಅಭಿಯಾನ ನಡೆಸಿದರು.
ಮತ ಹಾಕೋದ್ರಿಂದ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ತನುಶ್ರೀ, ಮತದಾನ ನಮ್ಮ ಹಕ್ಕು, ಉತ್ತಮ ಆಡಳಿತಕ್ಕಾಗಿ ಸಮರ್ಥ ಪ್ರತಿನಿಧಿಯನ್ನು ಆಯ್ಕೆ ಮಾಡಿಕೊಳ್ಳಲು ಚುನಾವಣೆ ಸದವಕಾಶ ಎಂದು ಹೇಳಿದರು.
ಹೆಲ್ಪ್ ಆಗುತ್ತೆ. ಮತ ಹಾಕೋದ್ರಿಂದ ನಿಮಗೆ ಅತಿ ಹೆಚ್ಚು ಉಪಯುಕ್ತ ಆಗುತ್ತೆ. ಸೊ ಎಲ್ಲರಿಗೂ ಮತ ಹಾಕೋ ಹಕ್ಕಿರುತ್ತೆ. ಸೊ ಎಲ್ರು ಬಂದು ನಿಮ್ಮ ಮತದಾನವನ್ನ ಹಾಕಿ ಅಂತ ಕೇಳ್ತಾ ಇದ್ದೀನಿ.
ಈಗೆಲ್ಲ ನಾವೆಲ್ಲ ಯೋಚನೆ ಮಾಡಿ ಓಟ್ ಹಾಕ್ತಿವಿ.
ಮತ್ತೋರ್ವ ವಿದ್ಯಾರ್ಥಿ ಕೀರ್ತನ, ದೇಶದ ಭವಿಷ್ಯ ಉನ್ನತ ಮಟ್ಟಕ್ಕೇರಲು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾಯಿಸುವ ಅಗತ್ಯವಿದೆ ಎಂದು ಹೇಳಿದರು.
ಮಂದಿರಕ್ಕೋಸ್ಕರ ಓಟ್ ಹಾಕ್ತಿವಿ, ಮಸೀದಿಗೋಸ್ಕರ ಓಟ್ ಹಾಕ್ತಿವಿ, ಮತ್ತೆ ಚರ್ಚಿಗೋಸ್ಕರ ಓಟ್ ಹಾಕ್ತಿವಿ, ಶಕ್ತಿ ಭಾಗ್ಯಗಳಿಗೋಸ್ಕರ ಎಷ್ಟು ಓಟ್ ಹಾಕ್ತಿವಿ. ಅದೇ ತರ ನಾಳೆ ಮುಂಜಾನೆ ನಮ್ಮ ಮಕ್ಕಳು ಎಜುಕೇಶನ್ಗೋಸ್ಕರ ಓಟ್ ಹಾಕ್ಬೇಕು, ನಮ್ಮ ದೇಶದ ಆರ್ಥಿಕತೆಗೋಸ್ಕರ ಓಟ್ ಮಾಡ್ಬೇಕು, ನಮ್ಮ ದೇಶ ಮೇಲೆ ಲೀಡಿಂಗ್ ಅಲ್ಲಿ ಬರೋಕ್ಕೋಸ್ಕರ ವೋಟ್ ಮಾಡ್ಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ.
ವಿದ್ಯಾರ್ಥಿ ಸಂತೋಷ್, ಯಾವುದೇ ಆಮಿಷಕ್ಕೆ ಒಳಗಾಗದೆ ಸೂಕ್ತ ಅಭ್ಯರ್ಥಿಗೆ ಮತ ಚಲಾಯಿಸಬೇಕು ಎಂದರು.
ಎಲ್ಲ ಈ ಕಾರ್ಯಗಳು ಆಗ್ಬೇಕು ಅಂತ ಹೇಳಿದ್ರೆ ನಾವು ಮೊದಲನೇದಾಗಿ ವೋಟ್ ಮತ ಚಲಾಯಿಸಬೇಕು.
ಇನ್ನೋರ್ವ ವಿದ್ಯಾರ್ಥಿ, ನಾಳಿನ ಭವಿಷ್ಯ ಉಜ್ವಲವಾಗಲು, ದೇಶದ ಆರ್ಥಿಕತೆ ಅಭಿವೃದ್ಧಿಯಾಗಲು ಸಮರ್ಥ ಸರ್ಕಾರದ ರಚನೆಗೆ ಮತ ಚಲಾಯಿಸಬೇಕಿದೆ ಎಂದರು.
18 ವರ್ಷ ಮೇಲ್ಪಟ್ಟಾಗ ಮಾತ್ರ ಒಬ್ಬ ವ್ಯಕ್ತಿ ಮತ ಚಲಾಯಿಸಲು ಅವಕಾಶ ಒಳಗಾಗ್ತಾನೆ. ಅದು ಯಾವುದೇ ರೀತಿಯ ಒಂದು ಹಣದ ವ್ಯಾಮೋಹಕ್ಕಾಗಿ ಆಗ್ಲಿ ಅಥವಾ ಇನ್ನು ಯಾವುದೇ ರೀತಿಯ ವ್ಯಾಮೋಹಕ್ಕಾಗ್ಲಿ ಒಳಗಾಗದೆ ತಮ್ಮ ಹಕ್ಕನ್ನ ಚಲಾಯಿಸಿ ದೇಶದ ನಾಯಕರನ್ನ ಆಯ್ಕೆ ಮಾಡುವರಲ್ಲಿ ಪಾತ್ರರಾಗಬೇಕು ಅಂತ ಹೇಳಿ.
ಮತದಾನ ನಮ್ಮೆಲ್ಲರ ಹಕ್ಕು. ಇದು ತಮ್ಮ ದೇಶದ ಭವಿಷ್ಯ ಉನ್ನತ ಮಟ್ಟಕ್ಕೆ ಹಾಗೂ ಅದರ ಅಭಿವೃದ್ಧಿಗಾಗಿ ನಮ್ಮ ಪ್ರತಿಯೊಬ್ಬರ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಇದರ ಮಹತ್ವ ಏನಂತಂದ್ರೆ, ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಮತವನ್ನ ಚಲಾಯಿಸ್ಬೇಕು. ಇದರಿಂದ ನಮ್ಮ ದೇಶ ಅಭಿವೃದ್ಧಿಗೊಳ್ಳುತ್ತೆ.